ವೀಕ್ಷಕರೇ, ಈ ಹಿಂದಿನ ಮೂರು ಜನ ನಟಿಮಣಿಯರಲ್ಲಿ ರಾಮ್ ಜನಾರ್ದನ್ ಹೆಸರು ನೋಡಿ, ರಾಮ್ ಜನಾರ್ದನ್ ಅನ್ನೋ ಹೆಸರಿಟ್ಕೊಂಡಿರೋ ಈ ಮಹಾನ್ ನಿರ್ದೇಶಕ ಕರ್ಕೊಂಡ್ಬಂದ ನಾಲ್ಕು ನಟಿಯರಲ್ಲಿ ಮೊದಲ ಮೂರರಲ್ಲಿ ಇಬ್ಬರು ಒಂಚೂರು ಕಮಿಟ್ಮೆಂಟ್ ವಿಷಯದಲ್ಲಿ ಹಿಂಜರಿಕೆ. ಮೊದಲ ಮೊದಲ ಸಲ ಬರ್ತಾ ಇದ್ದಾರೆ. ಈ ಮನುಷ್ಯ ಅವರನ್ನ ತಳ್ತಾ ಇದ್ದಾನೆ ಆ ಕೂಪಕ್ಕೆ. ಇನ್ನೊಬ್ಬಳು ಓಪನ್ ಆಗಿ ಮಾತಾಡಿದ್ಲು, ಎರಡು ವರ್ಷ ಮನೇಲಿ ಕೂತು ಸಾಕಾಗಿತ್ತು ಆಕೆಗೆ. ನಾಲ್ಕನೇ ಅವಳದ್ದು ಬೇರೆಯದ್ದೇ ಲೆವೆಲ್ಲಿನ ಓಪನ್ನೆಸ್. ಸಿನಿಮಾ ಆಕ್ಟಿಂಗ್ಗೆ ಮೂರು ಲಕ್ಷ, ಕಾಂಪ್ರಮೈಸ್ದು ಬೇರೆ ರೇಟು, ಅದರದ್ದು ನೀವು ಹೇಳಿ ಅಂತ ಆಕೆ ಓಪನ್ ಆಗಿ ಆಫರ್ ಮುಂದಿಡ್ತಾಳೆ. ಅದರ ಬಗ್ಗೆ ಆಕೆ ಮಾತಾಡಿದ್ದೇನು, ಆಕೆ ಓಪನ್ನೆಸ್ ಏನು ನೋಡಿ ಒಂದ್ಸಲ.
ಅದಕ್ಕೆ ಸಪ್ರೇಟಾಗಿ ಇದು ಸೇಲ್ ಮಾತಾಡೋದು ಪೇಮೆಂಟ್. ಏನು ತ್ರೀ ಲ್ಯಾಕ್ಸ್ ಅದಕ್ಕಿಂತ ಕಮ್ಮಿ ಆಗಲ್ಲ ಅದು.
ಇನ್ನೂ ಕಮ್ಮಿ ಅಂದರೆ
ಸಪ್ರೇಟಾ? ಎಷ್ಟು?
ಅದು ನಿಮಗೆ ನಿಮಗೆ ಹೋಗ್ಬಿಟ್ಟು ಸರ್, ನೀವು ಏನು ಬೇಕಾದ್ರೂ ಮಾಡ್ಬೋದು. ಅದೇನಂದರೆ ಅದು ಅಂಡರ್ಸ್ಟ್ಯಾಂಡಿಂಗ್
ಏನು ಮಾಡ್ತೀನಿ
ಅದನ್ನು ನೀವು ಕೇಳಬಾರ್ದು.
ನೋಡಮ್ಮ, ಕಾನ್ಫಿಡೆನ್ಷಿಯಲ್ ಇರಲಿ, ನೇರವಾಗಿ ಹೇಳು.
ಇದು ನನ್ನ ಮೂವಿದು ನಾನು ಇವಾಗ ಮಾತಾಡಿದ್ದೀನಿ ಸರ್, ಸಪ್ರೇಟ್ ಏನಿದೆಯೋ ಅದು ಬೇಕಾದ್ರೆ ಮಾತಾಡೋಣ.
ಮಣ್ ಮಂಡೇನೆ ಮಾಡೋಣ.
ಯಾವುದು
ಆಗುತ್ತೆ ಆಗುತ್ತೆ.
ಮಾಡ್ತಾ ಇದ್ದೀನಿ
ಓಕೆ, ಎರಡು ನಿಮಿಷ
Madam. Cinema okay, three lakhs okay ಅಲ್ವಾ ನಿಮಗೆ?
ಏನೋ ಹೇಳಿದ್ರಲ್ಲ, ಒಂದು ರೌಂಡ್ ಫಿಗರ್ ಮಾಡಿಬಿಡಿ ಅಷ್ಟೇ.
ಕಮಿಟ್ಮೆಂಟ್ ಸಂಬಳ ಬಿಡಿ ಬಿಡಿ ಮೇಡಮ್, ಕಾಸ್ಟ್ಯೂಮ್ಸ್ ಮಾಡೋಣ ಬಿಡಿ.
ಸರ್. ಕಾಸ್ಟ್ಯೂಮ್ ಎಲ್ಲ
ಅದೇ ಕೆಲವು ಮಾಡಿ ಮಾಡ್ತಾರೆ.
ಈಗ ಕಮಿಟ್
ಸರ್, ದಯವಿಟ್ಟು ಕಾಸ್ಟ್ಯೂಮ್ ಮಾಡಬೇಡಿ ಸರ್.
ಬ್ರದರ್, ಒಂದು ಕೆಲಸ ಮಾಡಿ.
ಇವಾಗ ನಾನು ಕೆಲವೊಂದು ಎಲ್ಲ ಮೂವಿಲೂ ಹಾಕಿರ್ತೀನಿ, ಆ ಮೂವಿಲಿ ಹಾಕಿರೋದನ್ನ ಈ ಮೂವಿಲಿ ಹಾಕೋಕ್ಕಾಗ.
ಈಗ ಒಂದು ಕೆಲಸ ಸಿಗಲ್ಲ
ಸರ್ ಮೇಡಮ್, ಈಗ ಸಿನಿಮಾಗೆ ಮೂರು ಲಕ್ಷ ಅಂತ ಮಾತಾಡಿದ್ವಿ.
ಹಾಂ ಸರ್,
ಓಕೆ, ನಿಮ್ಮ ಒಪಿನಿಯನಲ್ಲಿ ಕಮಿಟ್ಮೆಂಟಿಗೆ ತಮ್ಮ ಅಭಿಪ್ರಾಯ ಏನು ಅಂತ?
ನೀವು ಹೇಳಿ ಸರ್.
ಅಲ್ಲಲ್ಲ, ಕಮಿಟ್ಮೆಂಟ್ಗೆ ತಾವು ಓಕೆನಾ ಇಲ್ವಾ ಅಂತ ಡೈರೆಕ್ಟಾಗಿ ಕೇಳ್ತಾರೆ, ಬೇರೆ ಏನಿಲ್ಲ
ಓಕೆ ಸರ್, ಒಪ್ಕೊಳ್ತೀನಿ, ಬಟ್ ಅದೇ ನೀವು ಹೇಳಿ.
ಮೇಡಮ್. ಒಂದು ನಿಮಿಷ, ಈಗ ಸಿನಿಮಾ ಒಂದು ಫಾರ್ಟಿ ಡೇಸ್ ಅನ್ಕೊ ತರ್ಟಿ ಡೇಸ್ ಅಂದ್ಕೊಳ್ಳಿ, ತಾವು ಎಷ್ಟು ದಿವಸ ಕಮಿಟ್ಮೆಂಟ್ ಕೊಡ್ಬೋದು?
ಅಂದರೆ ನಿಮ್ಮ ನೀವು ಎಷ್ಟು ಸಲ ಕಮಿಟ್ಮೆಂಟ್ ಕೇಳ್ತೀರಾ?
ತ್ರೀ ಟು ಫೋರ್ ಟೈಮ್ ಓಕೆನಾ? ಮತ್ತು ಕಿರಿಕಿರಿ ಆ ಥರದ್ದು
ಸುಮ್ಮನೆ.
ಹಂಗೆಲ್ಲ ಮಾಡೋದು ಬಿಡಿ ಸರ್.
ಅಂದರೆ ಸೆಟ್ಟು ಲೊಕೇಶನ್ನು ಅಥವಾ ಯಾವ್ದಾನ ಒಂದು ಹೋಟ್ಲಿಗೆ ಗೀಟ್ಲಿಗೆ
ಏ ಹಂಗೇನಿಲ್ಲ ಸರ್.
ಸರ್ ಕಡೆಯಿಂದ
ಅಂದರೆ ಅವ್ರಿಗೆ ಒಂದು
ಒಂದು ಒಳ್ಳೆ ಪ್ರಾಜೆಕ್ಟ್ ಬೇಕು ಅನ್ಸುತ್ತೆ, ಒಳ್ಳೆ ಪೇಮೆಂಟ್ ಸಿಗಲಿ ಅಂತ ಅಷ್ಟೇ ಅವ್ರಿಗೆ.
ಏ ಮಾಡೋಣ ಮಾಡೋಣ ತಲೆಗೆ ಅಲ್ಲ, ನಿಮ್ಮ ನಿಮ್ಮ ಆತ್ಮ ಇದಕ್ಕೆ ನಾವು ತೊಂದರೆ ಮಾಡಲ್ಲ.
ಇಲ್ಲ ಇಲ್ಲ ಸರ್,
ನಿಮ್ಗೆ ಓಕೆ ಅಂತಂದರೆ ಓಕೆ, ಬಟ್ ನಮ್ಮ ನಿಮ್ಮ ಕಮಿಟ್ಮೆಂಟು ಅಕ್ಕಪಕ್ಕದವ್ರು ಗೊತ್ತಾಗಬಾರ್ದು,
ಹ್ಞೂ ಅರ್ಧ
ಆ ವಿಚಾರ ನಮ್ಮ
ಮೇನ್ ಅದೇ ಸರ್, ಮೇನ್ ಸೆಟ್ಟಲ್ಲಿ ಸರ್.
ಯಾರ್ಯಾರು ಗೊತ್ತಾಗಬಾರ್ದು
ಅದೇ ಸರ್, ಅಂದರೆ ಕಮಿಟ್ಮೆಂಟು ಫೋರ್ ಟೈಮ್ ಇರುತ್ತೆ.
ಅಂತ ಅಂದ್ಕೊಂಡಿದ್ವಿ. ಅದು ಟೂ ಟೈಮ್ ಆಗ್ಬೋದು, ಸಿಕ್ಸ್ ಟೈಮ್ ಆಗ್ಬೋದು.
ಒನ್ ಟೈಮಿಗೆ ಯಾವ ಥರ ಕೊಡ್ತೀರಾ?
ಅಂದರೆ ಫುಲ್ ನೈಟ್ ಇರಬೇಕಾ? ಓಕೆ.
ಹ್ಞೂ, ಫುಲ್ ನೈಟ್ ಇದ್ದರೆ ಬೆಸ್ಟ್.
ನೀವು ಅದೇ ಸರ್, ನೀವು ಹೇಳಿ, ನಾನು ಹೇಳಿ.
ಒಂದು ಇಪ್ಪತ್ತು ಟ್ವೆಂಟಿ ಅಂತ ಹೇಳ್ಬೋದು, ಟ್ವೆಂಟಿ ಕೆ ಅಂತ ಹೇಳ್ಬೋದು. ಬಟ್ ಅದು ನಿಮ್ಗೆ ಎಷ್ಟು ಅದಕ್ಕೆ ಜನರಾಗಿ ನೀವು ಹೇಳಿದ್ರೆ ನಮ್ಗೆ ಸರಿ ಅನ್ಸುತ್ತೆ.
ಒಂದು ಫುಲ್ ನೈಟ್ ಆದರೆ ಒಂದು ಫಿಫ್ಟಿ ಆದರೂ ಆಗಬೇಕು ಸರ್.
ನೈಟ್ ಫಿಫ್ಟಿನ ಓಕೆ. ನಿಮ್ಗೆ ಇಷ್ಟ ಇದ್ದರೆ ಮೇಡಮ್ ಎಲ್ಲ ರೇಟ್ ಫಿಫ್ಟಿ ಇದು ಎಕ್ಸ್ಪೆಕ್ಟ್ ಮಾಡ್ತಾರೆ ಫಿಫ್ಟಿ ಕೆ.
ಹ್ಞೂ.
ಸರಿ ಮೇಡಮ್, ಆಯಿತು. ಹಾಂ.
ಸೊ ಮೂವತ್ತರಿಂದ ನಲವತ್ತು ದಿನಗಳ ಶೂಟಿಂಗ್ ಸಮಯದಲ್ಲಿ ಶೂಟಿಂಗ್ ಮಧ್ಯೆ ಆರು ರಾತ್ರಿಗಳ ಕಮಿಟ್ಮೆಂಟ್ಗೆ ಕಮಿಟ್ ಆಗ್ತಾರೆ. ಒಂದ್ ರಾತ್ರಿಗೆ ಐವತ್ ಸಾವಿರ ರೂಪಾಯಿ ರೇಟ್ ಫಿಕ್ಸ್ ಮಾಡ್ತಾರೆ. ಕ್ಲಿಯರ್ ಕಟ್ ಆಗಿ ಈ ನಟಿ ಮಾತಾಡ್ತಾರೆ. ಐದಾರು ಕನ್ನಡ ಸಿನಿಮಾಗಳಲ್ಲಿ ನಟಿಸಿರೋ ನಟಿ ಈಕೆ. ಈಕೆ ಮಾತಾಡಿದ್ದು ತನ್ನೊಬ್ಬಳ ಕಮಿಟ್ಮೆಂಟ್ ಅಲ್ಲ, ಬೇರೆ ಯಾವ ಹೀರೋಯಿನ್ ಬೇಕು ಹೇಳಿ, ಶೂಟಿಂಗ್ಗಿಂತ ಕಮಿಟ್ಮೆಂಟೇ ಜಾಸ್ತಿ, ಸರಿಯಾದ ಬ್ರೋಕರ್ ಸಿಕ್ಕರೆ ಎಲ್ಲ ಆಗತ್ತೆ. ಸಿನಿಮಾ ರಂಗದ ಬುಡಕ್ಕೆ ಬೆಂಕಿ ಇಡೋ ಮಾತಿದು. ಮೊದಲ ಭೇಟಿ ಫಸ್ಟ್ ಮೀಟಿಂಗ್ ನಲ್ಲೇ ಈಕೆ ಎಲ್ಲ ರಿವೀಲ್ ಮಾಡಿದ, ಎಲ್ಲ ವಿಷಯಗಳನ್ನ ಹೇಳ್ಕೊಂಡಿದ್ದಾಳೆ.
ಬೇಜಾರು ಮಾಡ್ಕೊ.
ಬೇಜಾರೇನಿಲ್ಲ ಸರ್, ನಿಮಗೆ ಅನ್ಸಿದ್ದು ನೀವು ಹೇಳ್ತೀರಾ, ನಮಗೆ ಅನ್ಸಿದ್ದು ನಾವು ಹೇಳ್ತೀವಿ. ಅದ್ರಲ್ಲಿ ಬೇಜಾರು ಪಡ್ಕೊಳೋದು ನಾವೇ.
ನಾನು ಇಲ್ಲಲ್ಲ, ಹಂಗೆ ಅಲ್ವಾ ಇರೋದು.
ನನ್ನ ನಾನು ಇಂಡಸ್ಟ್ರಿ ಇವಾಗ ಬಂದೆ, ನಾನು ತುಂಬ ಮೂರು ವರ್ಷದ ಮೇಲೆ ಆಯಿತು ಸರ್.
ಹ್ಞೂ
ನಾನು ಸ್ಟಾರ್ಟಿಂಗ್ ಬಂದಾಗ ನನಗೆ ಇಂಡಸ್ಟ್ರಿ ಬಗ್ಗೆನೇ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಬರೋದು ಬಂದುಬಿಟ್ಟಿದ್ದೀನಿ. ಸುಮಾರು ಎರಡು ವರ್ಷ ಸುತ್ತಾಡಿದ್ದೀನಿ ಸರ್.
ಹ್ಞೂ
ಹ್ಞೂ.
ಎಲ್ಲ ಕಮಿಟ್ಮೆಂಟೇ ಕೇಳ್ತಾರೆ.
ಹೌದಾ? ಹಾಂ.
ಸುತ್ತಾಡಿ ಸುತ್ತಾಡಿ ನನಗೆ ತುಂಬ ಬೇ ನನಗೆ ಇಂಡಸ್ಟ್ರಿನೇ ಬೇಡ ಅಂತ ನಾನು ಹೋಗಿಬಿಟ್ಟಿದ್ದೆ ರಿಟರ್ನ್ ಊರಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಾನಾಗಿ ತಾನೇ ಅವಕಾಶಗಳು ಒದಗಿ ಬರಬೇಕಂತಲ್ಲ ಅಂತ ಆಮೇಲೆ ಅದಾಗೆ ಅದಾಗೆ ಬಂದರು.
ಬಂದಾಗ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಟ್ ನನಗೆ ನಾನು ಮಾಡ್ತಿರೋ ಪ್ರಾಜೆಕ್ಟಲ್ಲಿ ಯಾವುದು ನನಗೆ ಯಾವ ಥರನೂ ಕಮಿಟ್ಮೆಂಟ್ ಇಲ್ಲ, ಏನಿಲ್ಲ, ಎಲ್ಲ ಕ್ಲೀನ್ ಪ್ರಾಜೆಕ್ಟೇ.
ನಿಮ್ಮ ನಂಬರ್ ಹೇಳಿ ಮೇಡಮ್.
ಸೆವೆನ್
ಹ್ಞೂ
ಏಯ್ಟ್.
ಹೀರೋಯಿನ್ಸ್ ಎಲ್ಲ ಕಾಮನ್ ಅಲ್ವಾ ಇದು?
ಹೌದು ಹೌದು ಸರ್, ತುಂಬ ಅಂದರೆ ತುಂಬ ಕಾಮನ್ ಆಗಿದೆ.
ಹೌದಾ?
ಎಷ್ಟೋ ಎಷ್ಟೋ ಜನ ಇವಾಗ ಹೇಗಾಗಿದೆ ಅಂದರೆ, ನೀವು ಕೇಳೋಕ್ಕಿಂತ ಇವರೇ ಅವರೇ ಒಪ್ಕೊಂಡು ಹೋಗ್ತೀರಿ ಎಷ್ಟೋ ಜನ.
ಅವರೇ
ಚಾನ್ಸೇ ಕೊಡಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಕ್ಲೀನ್ ಎಲ್ಲೋ ಫಿಫ್ಟಿ ಇವಾಗೆಲ್ಲ ಅವೇಡ್ ಆಗಿದ್ದಾರೆ. ಇವಾಗೆಲ್ಲ ಕಮಿಟ್ಮೆಂಟ್ ಯಾರೂ ಜಾಸ್ತಿ ಕೇಳಲ್ಲ, ಯಾಕಂದರೆ ತುಂಬ ಭಯ.
ಹ್ಞೂ
ಇವಾಗ ಕೆಲವು ಎಷ್ಟೋ ಹುಡುಗಿರು ಹಿಂಗೆ ಮಾತಾಡ್ಬೇಕಾದ್ರೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ತುಂಬ ಇದು ಮಾಡಿ ಇವಾಗೆಲ್ಲ ಹೆದರ್ತಾರೆ. ಅವೇಡ್ ಆಗಿದೆ ಇವಾಗೆಲ್ಲ, ಅಷ್ಟು ಕೇಳಲ್ಲ.
ಹ್ಞೂ.
ಭಯ
ಎಲ್ರಿಗೂ ಮರ್ಯಾದೆ, ಲೈಫ್ ನಮಗೆ ತುಂಬ ಇದೆ, ನಮಗಿನ್ನೂ ಮರ್ಯಾದೆ ಇಂಪಾರ್ಟೆಂಟ್ ಅಲ್ವಾ?
ಎಷ್ಟೋ ಚಾನ್ಸ್ ಎಲ್ಲ ಕಮಿಟ್ಮೆಂಟ್ ಇಲ್ಲ ಅಂದರೆ.
ತುಂಬ ಆಗಿದೆ ಸರ್.
ಹೌದಾ? ಯಾರ್ಯಾರ್ದು?
ಯಾರ್ಯಾರು ಸರ್ ಓದಿವಿ ಕೇಳ್ತೀವಿ, ಹಾಂ ಕೇಳ್ತಾರಾ, ಆಯಿತು ಅಷ್ಟೇ, ಆಗಲ್ಲ ಅಂದರೆ ಸರಿ ಅಷ್ಟೇ. ನಂಗೆ ತುಂಬ ಮೂವೀಸು, ಎಷ್ಟು ಮೂವಿ ತುಂಬ ಕ್ಯಾನ್ಸಲ್ ಆಗಿದೆ ಎಲ್ಲ
ಹ್ಞೂ ಈ ದೊಡ್ಡ ದೊಡ್ಡ ಸ್ಟಾರ್ ಹೀರೋಯಿನ್ಗಳು ಮೇಡಮ್?
ಸರ್. ಎಲ್ಲರೂ ಸರ್ ಸ್ಟಾರ್ ಹೀರೋಯಿನ್ಗಳು ಕಮಿಟ್ಮೆಂಟ್ಗೆ ಒನ್ ಅವರ್ಗೆ ಒಂದು ಲಕ್ಷ ಎರಡು ಲಕ್ಷ ಕೊಡ್ತಾರೆ.
ಹೌದಾ?
ನಾನು ಕೆಲವು ಒಂದು ಆರ್ಟಿಸ್ಟ್ಗಳು.
ಅವ್ರದ್ದೆಲ್ಲ ಮಾರ್ಕೆಟ್ ಇವಾಗೆಲ್ಲ ಬಿದ್ದೋಯ್ತು. ಹೌದು, ಅಂದರೆ ಕೆಲವರು ಹೇಳ್ತಾರೆ ಎಲ್ಲರೂ ಆಲ್ಮೋಸ್ಟ್ ಮೂವಿಗಿಂತ ಜಾಸ್ತಿ ಕಮಿಟ್ಮೆಂಟ್.
ಹ್ಞೂ.
ಹೌದಾ? ನೋಡಿ ಮೇಡಮ್, ನಮಗೆ ಒಂದು ಒಂದು ಸ್ಟಾರ್ ಹೀರೋಯಿನ್ ಕಮಿಟ್ಮೆಂಟ್ ಕೊಡಿಸಿ, ನಿಮಗೂ ಬೇಕಾದ್ರೆ ಏನು ಅನುಕೂಲ ಆಗುತ್ತಲ್ಲ ಮೇಡಮ್.
ಎಸ್, ಇನ್ನೂ ಪ್ರಯತ್ನ ಪಟ್ಟಿದ್ದಿದ್ರೆ ಈ ರಾಮ್ ಜನಾರ್ದನ್ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಇನ್ನಷ್ಟು ಹುಡುಗಿರನ್ನ ಈತ ಕರ್ಕೊಂಡು ಬಂದು ಎದುರಿಗೆ ಕೂರಿಸ್ತಾ ಇದ್ದ ಅಂತ ಅನ್ಸುತ್ತೆ. ಇಲ್ಲಿ ತನಕ ನಾಲ್ಕು ಹುಡುಗಿಯರನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. Heroine number one, two, three, four. Heroine number one ಅಂತೂ ನೀವು ಆಕೆಯಲ್ಲಿ ಆದ ಬದಲಾವಣೆ ನೋಡಬಹುದು. ಒಂದು ಮೀಟಿಂಗ್ ಇಂದ ಇನ್ನೊಂದು ಮೀಟಿಂಗ್ಗೆ, ಒಂದು ಮೀಟಿಂಗ್ ನಲ್ಲಿ ಆಕೆ ತುಂಬಾ ಮುಜುಗರ ಪಟ್ಕೊಳ್ತಾರೆ ಮಾತಾಡೋದಕ್ಕೆ. ಎರಡನೇ ಮೀಟಿಂಗ್ ನಲ್ಲಿ ವಿತ್ ರಿವೀಲಿಂಗ್ ಡ್ರೆಸ್ ಈ ಮನುಷ್ಯ, ಈ ಸೋ ಕಾಲ್ಡ್ ಡೈರೆಕ್ಟರ್ ಆ ಹುಡುಗಿಗೆ ಅದೇನು ಹೇಳ ಕರ್ಕೊಂಡು ಬಂದ್ನೋ ಆಕೆಯ ನಡವಳಿಕೆನೆ ಬದಲಾಗೋಯ್ತು. ಕಮಿಟ್ಮೆಂಟ್ ಬಗ್ಗೆ ಕಾನ್ಫಿಡೆಂಟ್ ಆಗಿ ಮಾತಾಡಕ್ ಶುರು ಮಾಡಿದ್ರು, ರಿವೀಲ್ ಆಗೋ ಬಟ್ಟೆ ಹಾಕೊಂಡು ಬಂದ್ರು. ಇಂತಹ ಅದೆಷ್ಟು ಹೆಣ್ಣು ಮಕ್ಕಳನ್ನ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡೋ ಸಂದರ್ಭದಲ್ಲಿ ಕೂಪಕ್ಕೆ ತಳ್ತಾರೋ ಗೊತ್ತಿಲ್ಲ.
ಇನ್ನು ಈಗ ಬೇರೆಯವರ ಕಡೆ ಗಮನ ಹರಿಸುವಂತಹ ಸಂದರ್ಭ. ಈತ ರಾಮ್ ಜನಾರ್ದನ್ ಕರ್ಕೊಂಡು ಬಂದಿದ್ದ ಹೀರೋಯಿನ್ ನಂಬರ್ ಒನ್ ನಮ್ಮನ್ನ ಎರಡನೇ ಸಲ ಭೇಟಿಯಾದ ಭೇಟಿಯಾದಂತಹ ಸಂದರ್ಭದಲ್ಲಿ ಬೇರೆ ಡೈರೆಕ್ಟರ್ ಇದ್ರೆ ಸಜೆಸ್ಟ್ ಮಾಡಿ ಅಂತ ಹೇಳಿದ್ವಿ. ಆಕೆ ಹೇಳ್ತೀವಿ ಅಂತ ಒಂದು ನಂಬರ್ ಕೊಟ್ಟಿದ್ಲು. ಆಕೆ ಒಂದು ನಂಬರ್ ಕಳಿಸಿದ್ಲು, ಅದು ಇನ್ನೊಬ್ಬ ಡೈರೆಕ್ಟರ್ನದ್ದು. ಆತ ಯಾರು, ಆತನ ಬಗ್ಗೆ ಕೂಡ ಸಂಪೂರ್ಣವಾಗಿರುವಂತ ಆತನ ಕತೆ ಏನು ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀವಿ.
ಎಸ್, ನಾಲ್ಕು ಜನ ನಟಿಯರು ಕಾಸ್ಟಿಂಗ್ ಕೌಚ್ಗೆ ಯಾವ ರೀತಿ ಒಳಗಾದ್ರು ಅನ್ನೋದನ್ನ ಬೆಳಗ್ಗೆಯಿಂದ ನೀವು ನೋಡಿದ್ದೀರಿ. ಹೀರೋಯಿನ್ ಒನ್ ಕೊಟ್ಟ ನಿರ್ದೇಶಕನ ಅಸಲಿಯತ್ತು ಏನು, ಮತ್ತೊಬ್ಬ ಡೈರೆಕ್ಟರ್ ಮುಖವಾಡವನ್ನ ನಾವು ಮಧ್ಯಾಹ್ನ ಒಂದು ಗಂಟೆಯ ಅಗ್ರವಾರ್ತೆಯಲ್ಲಿ ನಿಮ್ಮ ಮುಂದೆ ರಿವೀಲ್ ಮಾಡ್ತೀವಿ. ಒಬ್ಬ ಡೈರೆಕ್ಟರ್ಗೆ ನಿಂತಿಲ್ಲ ಇದು, ಮತ್ತೊಬ್ಬ ಡೈರೆಕ್ಟರ್. ಕಾಸ್ಟಿಂಗ್ ಕೌಚ ದಂಧೆಯ ರಣರೋಚಕ ಸಾಕ್ಷಿಗಳು. ಆ ನಿರ್ದೇಶಕ ಯಾರು, ಬಂದ ನಟಿಮಣಿಯರು ಎಷ್ಟು, ಬೆಚ್ಚ ಬೀಳೋ ವಿಡಿಯೋಗಳು ಒಂದು ಗಂಟೆಯ ಅಗ್ರವಾರ್ತೆಯಲ್ಲಿ. ಇಲ್ಲಿಗೆ ಮುಗೀತು ಅನ್ಕೋಬೇಡಿ. ಆರು ತಿಂಗಳ ಕಾಲ ನಾವು ಸ್ಟಿಂಗ್ ಆಪರೇಷನ್ ನಡೆಸಿದೀವಿ. ಬಿದ್ದಿರೋ ಕುಳಗಳು ಬಹಳಷ್ಟು ಜನ. ನಟಿಯರು ಹಂಚಿಕೊಂಡ ರಹಸ್ಯಗಳು ಹಲವಾರು. ಮತ್ತೊಬ್ಬ ನಿರ್ದೇಶಕ ಈಗ ರೆಡಿ ಆಗಬೇಕು.
ವೀಕ್ಷಕರೇ, ಬೆಳಗ್ಗೆ ಎಂಟು ಗಂಟೆಯಿಂದ ಇಲ್ಲಿಯವರೆಗೆ ಒಬ್ಬ ನಿರ್ದೇಶಕ, ಕೇವಲ ಒಬ್ಬ ನಿರ್ದೇಶಕ ಎಷ್ಟು ಹೆಣ್ಣು ಮಕ್ಕಳ ಜೀವನಾನ ಹಾಳು ಮಾಡಬಹುದು ಅನ್ನೋದಕ್ಕೆ ನಾಲ್ಕು ಉದಾಹರಣೆ. ನಮ್ಮ ಒಬ್ಬರಿಗೆ ಈತ ತೋರಿಸಿರೋದು ನಾಲ್ಕು ಹೆಣ್ಣು ಮಕ್ಕಳನ್ನ. ಈತ ಇನ್ನೆಷ್ಟು ಹೆಣ್ಣು ಮಕ್ಕಳನ್ನ ಈ ಕೂಪಕ್ಕೆ ತಳ್ಳಿ ಮನೆ ಹಾಳು ಕೆಲಸ ಮಾಡಿರಬಹುದು ಯೋಚನೆ ಮಾಡಿ. ಕನ್ನಡ ಇಂಡಸ್ಟ್ರಿ ಜನ ಇವಾಗ ಎಚ್ಚೆತ್ಕೊಳ್ಬೇಕು, ನಿರ್ದೇಶಕರು, ನಿರ್ಮಾಪಕರು ಎಚ್ಚೆತ್ಕೊಳ್ಬೇಕು, ಹಿರಿಯ ನಟಿಯರು, ನಟರು, ನೀವೆಲ್ಲ ಒಟ್ಟಾಗಿ ನಿಂತು ಇದರ ವಿರುದ್ಧ ಹೋರಾಡಬೇಕು. ಸರ್ಕಾರ ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಅನಿವಾರ್ಯವಾಗಿ ಒತ್ತಡಕ್ಕೆ ಹೆಣ್ಣು ಮಕ್ಕಳನ್ನ ಕಾಮಕೂಪಕ್ಕೆ ತಳ್ತಾ ಇರೋ ಇಂತಹ ನಿರ್ದೇಶಕರನ್ನು ಒದ್ದು ಒಳಗಡೆ ಹಾಕಬೇಕು. ಈಗ ಒಂದು ಚಿಕ್ಕ ಬ್ರೇಕ್ ತಗೋತೀವಿ ವೀಕ್ಷಕರೇ. ಬ್ರೇಕ್ನ ನಂತರ ಸುದ್ದಿ ಮುಂದುವರಿಯುತ್ತೆ. ಆದ್ರೆ ನೆನಪಿರ್ಲಿ, ಒಂದು ಗಂಟೆಗೆ ಅಗ್ರವಾರ್ತೆಗೆ ಮತ್ತೊಂದು ನಿರ್ದೇಶಕನ ಮುಖವಾಡ ಬಯಲು ಮಾಡೋದಕ್ಕೆ ನಾವು ನಿಮ್ಮ ಮುಂದೆ ಬರ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.